ಆತ್ಮೀಯ ವೀಕ್ಷಕರೇ, ನೀವು ನೋಡ್ತಾ ಇರೋ ನಂಬರ್ ಒನ್ ಚಾನಲ್ಗೆ ಸ್ವಾಗತ ಬಯಸುತ್ತೇನೆ. ನೀವು ನಂಬರ್ ಒನ್ ಚಾನಲ್ ಫಾಲೋ ಮಾಡಿಲ್ಲ ಅಂದರೆ ಮೊದಲು ಫಾಲೋ ಮಾಡಿ, ಯೂಟ್ಯೂಬ್ದಲ್ಲಿ ಸಬ್ಸ್ಕ್ರೈಬ್ ಆಗಿ. ಇವತ್ತು ಘಟಪ್ರಭಾದ ಮಹತ್ವದ ಒಂದು ಸುದ್ದಿ ತೆಗೆದುಕೊಂಡು ಬಂದಿದ್ದೀನಿ. ಘಟಪ್ರಭಾಕ್ಕೆ ಬಿ ಜೆ ಪಿ ಪಕ್ಷದ ಭರ್ಜರಿ ಪ್ರಚಾರ ಇವತ್ತು ಬೀದಿ ಬೀದಿಯಲ್ಲಿ ರೋಡ್ ಶೋ ಮುಖಾಂತರ ಇದರ ನೇತೃತ್ವ ವಹಿಸಿದಂಥ ಅಂಬೀರಾವ್ ಪಾಟೀಲ್ ಅವರು ಇವತ್ತು ಘಟಪ್ರಭಾಕ್ಕೆ ಬಂದ ತಕ್ಷಣ ನೂರಾರು ಕಾರ್ಯಕರ್ತರು ಅವರ ಜೊತೆಗೂಡಿ ಮನೆ ಮನೆಗೆ ಹೋಗಿ ಬೀದಿ ಬೀದಿಯಲ್ಲಿ ಹೋಗಿ ಮತಯಾಚನೆ ಮಾಡಿದರು. ಇದರಿಂದ ambirao patil ಬಂದ ತಕ್ಷಣ ಘಟಪ್ರಭಾದಲ್ಲಿ ಚುನಾವಣೆಯ ಪ್ರಚಾರ ತುಂಬ ಕಾವೇರಿದೆ. ಯಾಕೆಂದರೆ ambirao patil ಅವರ ರಿಮೋಟ್ ಕಂಟ್ರೋಲ್ ಇಲ್ಲಿ ನಡೆಯುತ್ತೆ. ಅವರ ಸಾವಿರಾರು ಬೆಂಬಲಿಗರು, ಸಾವಿರಾರು ಕಾರ್ಯಕರ್ತರು ಅವರ ಜೊತೆ ಇದ್ದಾರೆ. ಯಾಕಂದರೆ ಪ್ರತಿಯೊಂದು ಸುಖ ದುಃಖ ದುಮ್ಮಾನ ಕೇಳಲಿಕ್ಕೆ ಅಂಬೀರಾವ್ ಪಾಟೀಲರೇ ಕಾರಣೀಭೂತರಾಗ್ತಾರೆ. ಅವರು ನೇರವಾಗಿ ಇವತ್ತು ಚುನಾವಣಾ ಅಖಾಡಕ್ಕೆ ಇಳಿದ ತಕ್ಷಣ ಅವರ ಬೆನ್ನ ಹಿಂದೆ ಘಟಪ್ರಭಾದ ಗಣ್ಯ ಉದ್ಯೋಗಪತಿಗಳಾದಂಥ ಜಯಶೀಲ್ ಶೆಟ್ಟಿ, ಜಡ್ ಪಿ ಸುಧೀರ್ ಜೋಡಟ್ಟಿ, ಈಶ್ವರ್ ಮಟ್ಗಾರ್, ರಾಮಣ್ಣ ಹುಕ್ಕೇರಿ, ಪ್ರವೀಣ್ ಮಟ್ಗಾರ್, ಡಿ ಎಂ ದಳವಾಯಿ, ಗಂಗಾಧರ ಬಡ್ಕುಂದ್ರಿ ವಕೀಲ್, ಮಲ್ಲು ಕೋಳಿ, ಸುರೇಶ್ ಪಾಟೀಲ್, ಹೈಟೆಕ್ ಲೀಡರ್ ಅಂತ ಹೇಳ್ತೀವಿ ನಾವು ಸುರೇಶ್ ಕಾಡ್ದವರ್, ಮಡಿವಾಳಪ್ಪ ಮುಚಳಂಬೆ, ಶಿವಪುತ್ರ ಕೊಗನೂರ್, ಶ್ರೀಕಾಂತ್ ಮಹಾಜನ್, ಸಲೀಂ ಕಬ್ಬೂರ್, ಬೆನವಾಡೆ ಗುರುಗಳು, ಸುರೇಶ್ ಪೂಜಾರಿ, ನಾಗರಾಜ್ ಚಚಡಿ, ಡಾಕ್ಟರ್ ಈಶ್ವರ್ ಪತ್ವಾರ್, ಕೆಂಪಣ್ಣ ಚೌಕಾಶಿ ವಕೀಲರು, ಈರಣ್ಣ ಕಲಗುಟ್ಗಿ ಹಾಗೂ ಇನ್ನಿತರ ಗಣ್ಯ ಮಾನ್ಯರು ಸಹಿತ ಇವತ್ತು ರೋಡ್ ಶೋ ಮುಖಾಂತರ ಮತಯಾಚನೆ ಮಾಡಿದ ದೃಶ್ಯ ನಮ್ಮ ನಂಬರ್ ಒನ್ ಚಾನಲ್ದಲ್ಲಿ ತಾವು ನೋಡಬಹುದು. ಈಗ ಮುಖ್ಯಮಂತ್ರಿಯವರು ಸಹಿತ Gokak ಕ್ಕೆ ಆಗಮನ ಆಗ್ತಾ ಇದೆ. ಯಾಕೆಂದರೆ ಚುನಾವಣಾ ಕಾವು ತುಂಬ ಏರ್ತಾ ಇದೆ. ಘಟಾನುಘಟಿಗಳು ವಿಜಯಮಾಲೆ ಯಾರ ಕೊರಳಿಗೆ ಇನ್ನು ಮೇ ಎರಡರಂದು ಕಾಯಬೇಕು. ಹದಿನೇಳಕ್ಕೆ ಮತದಾನ ಇದೆ. ಚುನಾವಣಾ ಕಾವು ಬಿಸಿಲಿನ ತಾಪದಿಂದಲೂ ಸಹಿತ ಕಾರ್ಯಕರ್ತರು ಭರ್ಜರಿಯಾಗಿ ಪ್ರಚಾರ ಮಾಡ್ತಾ ಇರುವುದು ನಮ್ಮ ದೃಶ್ಯದಲ್ಲಿ ನೋಡ್ಬೋದು. ವೀಕ್ಷಕರೇ ನಮಸ್ಕಾರ. ನಮಸ್ಕಾರ. ಅದಿರಿ
ಸನ್ಮಾನ್ಯ ಶ್ರೀ ನರೇಂದ್ರ ಮೋದಿ ಅವರಿಗೆ, ಸನ್ಮಾನ್ಯ ಶ್ರೀ ಬಿ ಎಸ್ ಯಡಿಯೂರಪ್ಪನವರಿಗೆ, ಸನ್ಮಾನ್ಯ ಶ್ರೀ ರಮೇಶ್ ಅಣ್ಣ jarkiholi ಅವರಿಗೆ, ಸನ್ಮಾನ್ಯ ಶ್ರೀ ambirao patil ಅವರಿಗೆ.
ಅದನ್ ಸರ್ ರೋಜಾ ಅಲ್ರಿ ಇವತ್ತು. ಏ ಜೈಶೀಲ್ ಶೆಟ್ಟಿ ಹೈಲೈಟ್. ಅಂಬಿರಾವ್ ಇಲ್ಲ ರೀ, ಅಂಬಿರಾವ್ ಇಲ್ಲ. ಅವ್ರನ್ನ ನೋಡೋಣ ಬರ್ರಿ ಮೊದಲು.
ಬೋಲೋ ಭಾರತ್ ಮಾತಾ ಕಿ, ಭಾರತೀಯ ಜನತಾ ಪಕ್ಷಕ್ಕೆ, ಸನ್ಮಾನ್ಯ ಶ್ರೀ ನರೇಂದ್ರ ಮೋದಿ ಅವರಿಗೆ, ಸನ್ಮಾನ್ಯ ಶ್ರೀ Ramesh ಅಣ್ಣ jarkiholi ಅವರಿಗೆ.
Sir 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 थोड़ा मास्क निकालो, थोड़ा मास्क निकालो.
ದಶಮಿ ಕೇಳತ್ತಲ್ಲ ಹೊಡೆದು ಹೇಳ. ಪ್ರತಾಪಗೌಡ ಪಾಟೀಲ್ ಏನು ಬಯಸ ಸೀರಿಯಸ್ ಇದ್ದಂಗ ಕಾಣತ್ತೆ. ಬೆಳಗ್ಗೆ ಇಲ್ಲಿ ಕೊರೋನಾ ಐತಿ.
ನಾವು Ghataprabha, ಮಲ್ಲಾಪುರ್, ದುಬ್ದಾಳ್, ಪಿ ಜಿ ಎಲ್ಲ ಗ್ರಾಮದ ಜನರ ಪರವಾಗಿ ನಾನು ತಮಗೆ ಒಂದು ಆಶ್ವಾಸನೆ ಕೊಡಲು ಇಚ್ಛೆ ಪಡ್ತೇನೆ. ನಾವೆಲ್ಲ ಇವತ್ತು ಭಾರತೀಯ ಜನತಾ ಪಕ್ಷದ ಎಲ್ಲ ಕಾರ್ಯಕರ್ತರು ಒಗ್ಗೂಡಿ ಒಮ್ಮತದಿಂದ ಇವತ್ತು ನಮ್ಮ belagavi ಜಿಲ್ಲೆಯಲ್ಲಿ ಕಾಂಗ್ರೆಸ್ ಮುಕ್ತ belagavi ಜಿಲ್ಲೆಯನ್ನ ಮಾಡಲಿಕ್ಕೆ ನಾವೆಲ್ಲ ಪಣ ತೊಟ್ಟಿದ್ದೀವಿ. ಕಾಂಗ್ರೆಸ್ ಅಭ್ಯರ್ಥಿ ನೆಲಕಚ್ಚುವಂತೆ ಮಾಡುವುದೇ ನಮ್ಮೆಲ್ಲರ ಉದ್ದೇಶ. ಇವತ್ತು ನಮ್ಮ ವಿರೋಧ ಪಕ್ಷದವರು ಸನ್ಮಾನ್ಯ ಶ್ರೀ ರಮೇಶ್ ಅಣ್ಣ jarkiholi ಅವರ ಒಂದು ಹೆಸರಿಗೆ ಕಳಂಕ ತರುವ ರೀತಿಯಿಂದ ರೀತಿಗೆ ಒಂದು ಷಡ್ಯಂತ್ರವನ್ನು ರೂಪಿಸಿ ಏನು ಅವರು ಒಂದು ಕುಕೃತ್ಯ ಮಾಡ್ತಾ ಇದ್ದಾರೆ, ಅದನ್ನು ನಾವೆಲ್ಲರೂ ಖಂಡಿಸಿ ಅದಕ್ಕೆ ತಕ್ಕ ಉತ್ತರವನ್ನು ನಾವು ಇವತ್ತು ಈ ಮಂಗಳ ಸುರೇಶ್ ಅಂಗಡಿಯವರ ಒಂದು ಚುನಾವಣೆಯಲ್ಲಿ ಅವರನ್ನ ಅತಿ ಹೆಚ್ಚಿನ ಮತಗಳಿಂದ ನಾವು ಆರಿಸಿ ಕಳಿಸಿದ್ದೇ ಆದರೆ ಸನ್ಮಾನ್ಯ ಶ್ರೀ ರಮೇಶ್ ಅಣ್ಣ jarkiholi ಅವರ ಹಾಗೂ ಬಾಲಚಂದ್ರ jarkiholi ಅವರ ಹಾಗೂ ಅಂಬಿರಾವ್ ಪಾಟೀಲರ ಒಂದು ಕೈ ಬಲಪಡಿಸಿದಂತೆ ಆಗುತ್ತದೆ.
ಬರಬಾರ್ದು ಬರಬಾರ್ದು. ಅಂಗಡಿಯವ್ರ ಓಟ್ ಮುಖಾಂತರ.
ಅದೇ ರೀತಿ ನಮ್ಮ ನರೇಂದ್ರ ಮೋದಿಯವರ ಕೈಯನ್ನು ಬಲಪಡಿಸಿದಂತಾಗುತ್ತದೆ. ದಯವಿಟ್ಟು ನಾವೆಲ್ಲ ನಮ್ಮ ಒಳ ಜಗಳಗಳು ಏನೂ ಇದ್ರೂ ಕೂಡ ಅವೆಲ್ಲಗಳನ್ನು ಮರೆತು ಒಗ್ಗೂಡಿನಿಂದ ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿ ಶ್ರೀಮತಿ mangla angadiಯವರನ್ನ ಹೆಚ್ಚಿನ ಒಂದು ಇಡೀ ನಮ್ಮ Gokak ಮತಕ್ಷೇತ್ರದಲ್ಲಿಯೇ ಮಲ್ಲಾಪುರ್, ದುಬ್ದಾಳ, Ghataprabha ಈ ಮತಕ್ಷೇತ್ರದಿಂದ ನಾವು ಅತಿ ಹೆಚ್ಚಿನ ಲೀಡವನ್ನು ಕೊಡಬೇಕು ಕೊಡ್ತೇವೆ ಅಂತ ಹೇಳ್ತಾ ನಾನು ನನ್ನ ಎರಡು ಮಾತನ್ನು ಮುಗಿಸ್ತೇನೆ.